ದೇಶಾದ್ಯಂತ monthacyclone ಅಬ್ಬರ ಜೋರಾಗಿದೆ. ಪ್ರಮುಖವಾಗಿ ಆಂಧ್ರದ ಕರಾವಳಿ ಭಾಗ ಒಂದ್ ರೀತಿ ಜನ ಕಣ್ಣೀರ್ ಹಾಕ್ತಾ ಇದ್ದಾರೆ ಅಲ್ಲಿ. ಮೊಂಥಾ ಆರ್ಭಟಕ್ಕೆ ಆಂಧ್ರದಲ್ಲಿ ಅಲ್ಲೋಲ ಕಲ್ಲೋಲವೇ ಆಗ್ತಾ ಇದೆ. ಆಂಧ್ರದ ಸುಮಾರು ಮೂರು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ವಿಪರೀತ ಮಳೆ ಆರ್ಭಟ, ವಿಪರೀತ. ಆಂಧ್ರದ ಮೂರು ಸಾವಿರದ ಎಂಟುನೂರಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಮಳೆ ಆರ್ಭಟ ವಿಪರೀತವಾಗಿದೆ. ಪ್ರಮುಖವಾಗಿ ಸಮುದ್ರ ತೀರಗಳಲ್ಲಿ ಜಿಲ್ಲಾಡಳಿತ ಭಾರಿ ಕಟ್ಟೆಚ್ಚರ ವಹಿಸಿದ್ದು. ಸಮುದ್ರ ತೀರ ಅಂದ್ರೆ ಕರಾವಳಿ ಪ್ರದೇಶ, ಆ ಭಾಗದಲ್ಲಿ ಮೀನುಗಾರಿಕೆಗೆ ಹೋಗಬೇಡಿ ಅಂತ ಕಟ್ಟುನಿಟ್ಟಿನ ಸೂಚನೆ ಕೊಟ್ಟಿದ್ದಾರೆ. ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ಮೂರು ಸಾವಿರದ ನೂರ ಎಪ್ಪತ್ನಾಲ್ಕು ಪುನರ್ವಸತಿ ಕೇಂದ್ರಗಳ ನಿರ್ಮಾಣ ಮಾಡಿದ್ದು, ಇನ್ನೂರ ತೊಂಬತ್ತೊಂದು ವೈದ್ಯಕೀಯ ಕ್ಯಾಂಪ್ಗಳನ್ನ ಸ್ಥಾಪನೆ ಮಾಡಿ ಪ್ರಾಥಮಿಕ ಚಿಕಿತ್ಸೆ ಮತ್ತು ತಪಾಸಣೆಗೆ ಮುಂದಾಗ್ತಾ ಇದ್ದಾರೆ. ಎಪ್ಪತ್ತಾರು ಸಾವಿರ ಜನ ಸುರಕ್ಷಿತ ಪ್ರದೇಶಗಳಿಗೆ ಸ್ಥಳಾಂತರ ಮಾಡ್ತಾ ಇದ್ದು, ವಿಶಾಖಪಟ್ಟಣಂನಿಂದ ಸುಮಾರು ಮೂವತ್ತೆರಡು ವಿಮಾನಗಳ ಹಾರಾಟ ಸದ್ಯ ತಾತ್ಕಾಲಿಕವಾಗಿ ರದ್ದು ಮಾಡಿದ್ದಾರೆ. ಕರ್ನಾಟಕದಲ್ಲೂ monthacyclone ಕಾರ್ಮೋಡ ವಿಪರೀತವಾಗಿದೆ. ಆ, ಈಗ ನಮ್ಗಳಿಗೆ ಹೆಚ್ಚಾಗಿ ಇನ್ನೂ ಅದರ ಪರಿಣಾಮ ಬಿದ್ದಿಲ್ಲ, ಬಟ್ ಆಂಧ್ರದ ಕರಾವಳಿ ಭಾಗ ಜನ ಕಣ್ಣೀರ್ ಹಾಕ್ತಾ ಇದ್ದಾರೆ. ಈಗ ಇದನ್ನ ಏನಂತ ಇದೆ ಗೊತ್ತಾ, ಈ ಮೊಂಥಾನ ನೈನ್ಟೀನ್ ನೈನ್ಟಿ ನೈನ್ ಅಲ್ಲಿ ಒಂದು ವಿಪರೀತ ಭಯಂಕರ ಪ್ರವಾ ಈ ಒಂದು ಪರಿಸರದ ವಿಕೋಪಗಳಲ್ಲಿ ಒಂದಾಗಿತ್ತು, ನೈಸರ್ಗಿಕ ವಿಕೋಪಗಳಲ್ಲಿ ಒಂದಾಗಿತ್ತು ಆ ಚಂಡಮಾರುತ. ಅದನ್ನ ನೆನಪಿಸ್ತಾ ಇದೆ ಇದು ಅಂತ ಇದ್ದಾರೆ. ನೈನ್ಟೀನ್ ನೈನ್ಟೀನಲ್ಲಿ ಆದಂತಹ ಚಂಡಮಾರುತವನ್ನು ನೆನಪಿಸ್ತಾ ಇದೆ ಅಂತ. ಪ್ಯಾರಾದೀಪ್ ಅಂತ ಸೈಕ್ಲೋನ್ ನೈನ್ಟೀನ್ ನೈನ್ಟೀನಲ್ಲಿ ಸುಮಾರು ಹತ್ತು ಸಾವಿರ ಜನರನ್ನ ಏಕಕಾಲಕ್ಕೆ ಬಲಿ ತಗೊಂಡಿತ್ತು, ಒಂದ್ ಇಪ್ಪತ್ ಇಪ್ಪತ್ತೈದು ವರ್ಷಗಳ ಹಿಂದೆ ಅನ್ಕೊಳ್ಳಿ. ಅದನ್ನ ನೆನಪಿಸ್ತಾ ಇದೆಯಂತೆ ಮೊಂಥಾ ಚಂಡಮಾರುತ. ಆಂಧ್ರ ಪ್ರದೇಶದ ಕರಾವಳಿ ಭಾಗದಲ್ಲಿ ಜನ ಕಣ್ಣೀರ್ ಹಾಕ್ತಾ ಇದ್ದಾರೆ. ಈಗ ವಿಪರೀತ ಬೇಗ ಯಾವ್ದು ಮುಳುಗೋಗುತ್ತೆ ಅಂಡ್ ಹಾನಿಯಾಗುವ ಪ್ರದೇಶ ಇಂತಹಗಳ ಇಂತಹಗಳ ಜಾಗದಲ್ಲಿ ಈಗ ಆಲ್ರೆಡಿ ಆ ಭಾಗದ C M, D C M ಇವರೆಲ್ಲರೂ ಕೂಡ ಹೋಗಿ ಒಂದು ವೀಕ್ಷಣೆ ಮಾಡಿ ಜನರನ್ನ ಸ್ಥಳಾಂತರ ಮಾಡೋದಕ್ಕೆ ಸಂಬಂಧಪಟ್ಟಂತೆ ಈಗ ಚರ್ಚೆ ಕೂಡ ಮಾಡಿದಾರಂತೆ.
ಈಗ ಚಂಡಮಾರುತ ಯಾಕಾಗುತ್ತೆ ಸೈಕ್ಲೋನ್ ಅನ್ನೋದು ತುಂಬಾ ಜನಕ್ಕೆ ಗೊತ್ತಿರುತ್ತೆ. ಸಮುದ್ರದ ಮಧ್ಯದಲ್ಲಿ ಒಂದು ಮಂಥನದ ರೀತಿಯಲ್ಲಾದಾಗ ಸೈಕ್ಲೋನ್ ಆಗುತ್ತೆ. ಬಟ್ ಅದು ಯಾವ ಪ್ರಮ ಪ್ರಮಾಣದಲ್ಲಿ ಆಗುತ್ತೆ ಅನ್ನೋದ್ರ ಮೇಲೆ ಇದರ ಎಫೆಕ್ಟ್ ಗೊತ್ತಾಗುತ್ತೆ ನಮ್ಗೆ. ಮೊಂಥಾ ವಿಪರೀತವಾಗಿ ಬಲವಾಗಿ ಬೀಸ್ತಾ ಇದೆ. ಸುಮಾರು ನೂರ ಹತ್ತು ಕಿಲೋಮೀಟರ್ ಸ್ಪೀಡ್, ಒಂದ್ ಗಂಟೆಗೆ ನೂರ ಹತ್ತು ಕಿಲೋಮೀಟರ್ ಸ್ಪೀಡ್ ನಲ್ಲಿ ಗಾಳಿ ಸಮೇತ ಮಳೆ ಬರ್ತಾ ಇರೋದು. ಜನ ಹೆಂಗ್ ತಡ್ಕೊಳ್ತಾರೆ? ಚಿಕ್ಕ ಪುಟ್ಟ ಮನೆಗಳಾದ್ರೆ, ಈ ತಗಡು ಶೀಟಿನ ಮನೆ ಆದ್ರೆ ಹಾರ್ಕಂಡೆ ಹೋಗ್ಬಿಡುತ್ತವೆ. ಆಮೇಲೆ ಕರಾವಳಿ ಪ್ರದೇಶದಲ್ಲಿ ಆ ಏನು ಸಮುದ್ರ ತೀರದಲ್ಲಿ ಮನೆಗಳೆಲ್ಲ ಇರುತ್ತವಲ್ಲ, ಅವಂತೂ ಹೇಳ ಹೆಸರಿಲ್ದಂಗೆ ಹಾರ್ಕೊಂಡು ಹೋಗಿರುತ್ತವೆ. ಇದು ಚಂಡಮಾರುತ, ಮೊಂಥಾ ಚಂಡಮಾರುತದ ಅಬ್ಬರ ಹಿಂಗಿದೆ. ಮೀನುಗಾರಿಕೆಗೆ ಹೋಗಬೇಡಿ ಅಂತ ಈಗ ಅವರಿಗೆ ಎಚ್ಚರಿಕೆಯನ್ನ ಕೂಡ ಕೊಡಲಾಗಿದೆ. ಸೊ ಮೊಂಥಾ ಸೈಕ್ಲೋನ್ ಹೆಂಗಿದೆ ಅಂದ್ರೆ ವಿಪರೀತ ಸೌಂಡ್ ಮಾಡ್ತಾ ಇದೆ. ಸಾವು ನೋವುಗಳು ಹೆಚ್ಚಾಗಬಹುದು ಅನ್ನುವಂತಹ ನಿರೀಕ್ಷೆ ಕೂಡ ಇದೆ. ಅಪಾರ ಪ್ರಮಾಣದಲ್ಲಿ ಹಾನಿ ಆಗಬಹುದು ಅನ್ನುವ ನಿರೀಕ್ಷೆ ಕೂಡ ಇದ್ದು, ಮುನ್ನೆಚ್ಚರಿಕಾ ಕ್ರಮವಾಗಿ ಆಂಧ್ರದ ಕರಾವಳಿ ಭಾಗದಲ್ಲಿ ಕಟ್ಟೆಚ್ಚರ ಕೂಡ ವಹಿಸಿದ್ದಾರೆ. ಮೀನುಗಾರಿಕೆಗೆ ಹೋಗಬೇಡಿ ಅಂತ ಹೇಳಿದ್ದಾರೆ. ನೋಡಿ, ಅಲ್ಲಿ ಎಲ್ಲೆಲ್ಲಿ ವಿಪರೀತ ನೀರು ತುಂಬ ಹೋಗಿದೆಯೋ ಆ ಭಾಗಗಳಲ್ಲಿ N D R F, S D R F ಟೀಮ್ಗಳೆಲ್ಲ ಹೋಗಿ ಅವ್ರುಗಳನ್ನ ರಕ್ಷಣೆ ಮಾಡುವ ಕೆಲಸಕ್ಕೂ ಕೂಡ ಮುಂದಾಗಿದ್ದಾರೆ.
వెళ్ళిపోవలసిందిగా గవర్నమెంట్ తరపు నుంచి ఆదేశాలు జారీ చేయడం జరిగింది. దయచేసి గ్రామ ప్రజలందరూ స్కూళ్ళలో వెళ్ళిపోవలసిందిగా గవర్నమెంట్ తరపు నుంచి ఆదేశాలు జారీ చేయడం జరిగింది.
ಮೋರ್ ಡೀಟೇಲ್ಸ್ ನನ್ನ ಕಲೀಗ್ ಉಲ್ಲಾಸ್ ನೀಡ್ತಾರೆ. ಉಲ್ಲಾಸ, ಮೊಂಥಾದ ಅಬ್ಬರ ಹೆಂಗಿದೆ ಅಂದ್ರೆ ಆ ಇದೇ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆ ಪಾರದೀಪ್ ಅನ್ನೋ ಸೈಕ್ಲೋನ್ ಆಗಿತ್ತಲ್ಲ, ಅದನ್ನ ನೆನಪಿಸ್ತಾ ಇದೆ ಅಂತ ಇದ್ದಾರೆ. ಸೊ ಮುನ್ನೆಚ್ಚರಿಕಾ ಕ್ರಮವಾಗಿ ಆ ಭಾಗಗಳಲ್ಲಿ ಏನು ಎಚ್ಚರಿಕೆಯನ್ನ ತಗೊಂಡಿದ್ದಾರೆ ಅಂಡ್ ನಮ್ಮ ರಾಜ್ಯದ ಕರಾವಳಿ ಭಾಗಕ್ಕೆ ಇದು ಯಾವ ರೀತಿಯ ಪರಿಣಾಮ ಬೀರಬಹುದು ಅನ್ನುವ ನಿರೀಕ್ಷೆ ಇದೆ, ಡೀಟೇಲ್ಸ್ ಕೊಡೋದಾದ್ರೆ.
ವಿದ್ಯಾ, ಈಗ ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಿರುವಂತಹ ಮೊಂಥಾ ಚಂದ್ರಮಾರು ಚಂಡಮಾರುತ ಅಬ್ಬರ ಮೂರನೇ ದಿನನೂ ಕೂಡ ಮುಂದುವರೆದ ಮುಂದುವರೆದಿರುವಂತದ್ದು. ಹವಾಮಾನ ಇಲಾಖೆ ಈಗಾಗಲೇ ನಿನ್ನೆಯಿಂದಲೇ ಬೆಂಗಳೂರು ಸೇರಿದಂತೆ ಇಡೀ ರಾಜ್ಯಾದ್ಯಂತ ಆಗಿರ್ಬೋದು, ಜೊತೆಗೆ ಬಂಗಾಳ ಕೊಲ್ಲಿಗೆ ಹೊಂದ್ಕೊಂಡಿರುವಂತಹ ರಾಜ್ಯಗಳಲ್ಲಿ ಭಾರಿ ಮಳೆ ಆಗುತ್ತೆ ಅನ್ನುವಂತಹ ಒಂದು ಮುನ್ಸೂಚನೆಯನ್ನು ಕೂಡ ಕೊಟ್ಟಿತ್ತು. ಇದರ ಎಫೆಕ್ಟ್ ಎನ್ನುವಂತೆ ಈಗ ಚಂಡ ಮೊಂಥಾ ಚಂಡಮಾರುತದ ಅಬ್ಬರ ಇದೀಗ ಆಂಧ್ರದತ್ತ ಸಾಗಿರುವಂತದ್ದು. ಆಂಧ್ರದ ಸುಮಾರು ಮೂರ್ ಸಾವಿರದ ಎಂಟುನೂರಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಈಗಾಗಲೇ ಚಂಡಮಾರುತದ ಎಫೆಕ್ಟ್ ಶುರುವಾಗಿದೆ. ಯಾಕೆಂತಂದ್ರೆ ಆ ಭಾಗದಲ್ಲಿ ಸಾಕಷ್ಟು ಮಳೆ ಆಗ್ತಿದೆ. ಅದ್ರ ಜೊತೆಗೆ ಈಗಾಗಲೇ ಹವಾಮಾನ ಹವಾಮಾನ ಇಲಾಖೆಯನ್ನು ಕೂಡ ಎಚ್ಚರಿಕೆಯನ್ನ ಕೊಟ್ಟಿರುವಂತದ್ದು, ಮೀನುಗಾರರು ಮೀನುಗಾರಿಕೆಗೆ ತೆರಳಬಾರದು ಅಂತ ಹೇಳ್ಬಿಟ್ಟು. ಹಾಗೇನೆ ಜಿಲ್ಲಾಡಳಿತನೂ ಕೂಡ ಸಮುದ್ರದ ತೀರಗಳಲ್ಲಿ ಭಾರಿ ಕಟ್ಟೆಚ್ಚರವನ್ನ ವಹಿಸಬೇಕು ಅನ್ನುವಂತಹ ಒಂದು ಮುನ್ಸೂಚನೆಯನ್ನ ನೀಡಿದೆ. ಮೂರ್ ಸಾವಿರದ ಎಂಟುನೂರಕ್ಕೂ ಹೆಚ್ಚು ಹಳ್ಳಿಗಳಲ್ಲಿ ಈಗಾಗಲೇ ಚಂಡಮಾರುತದ ಎಫೆಕ್ಟ್ ಆಗಿರೋದ್ರಿಂದ ಇಪ್ಪತ್ತೆರಡು ಜಿಲ್ಲೆಗಳಲ್ಲಿ ಈಗಾಗಲೇ ಪುನರ್ವಸತಿ ಕೇಂದ್ರಗಳನ್ನು ಕೂಡ ಆರಂಭ ಮಾಡುವಂತ ಕೆಲಸವನ್ನ ರಾಜ್ಯ ಸರ್ಕಾರ ಮಾಡಿರುವಂತದ್ದು. ಜೊತೆಗೆ ಈಗೇನು ಪುನರ್ವಸತಿ ಕೇಂದ್ರಗಳಲ್ಲಿ ಇರುವಂತಹ ನಿರಾಶ್ರಿತರು ಏನಿದ್ದಾರೆ ಅವರಿಗೆ ಬೇಕಾದಂತಹ ವೈದ್ಯಕೀಯ ವ್ಯವಸ್ಥೆಗಳನ್ನಾಗಿರ್ಬೋದು ಅಥವಾ ಆರೋಗ್ಯಕ್ಕೆ ಪ್ರಥಮ ಆರೋಗ್ಯ ಚಿಕಿತ್ಸೆ ಏನ್ ಬೇಕು ಅದೆಲ್ಲದನ್ನು ಕೂಡ ಮಾಡುವಂತ ಕೆಲಸವನ್ನ ಮಾಡಲಾಗಿದೆ. ಜೊತೆಗೆ ಆಂಧ್ರದ ಸರ್ ಆಂಧ್ರ ಸರ್ಕಾರನು ಕೂಡ ಒಂದು ಮಾ ಒಂದು ಮಾಹಿತಿಯನ್ನ ಕೊಡ್ತಾ ಇರುವಂತದ್ದು, ಈಗಾಗಲೇ ಎಪ್ಪತ್ತಾರು ಸಾವಿರ ಸುರ ಜನರನ್ನ ಈಗಾಗಲೇ ಸುರಕ್ಷಿತ ಸ್ಥಳಗಳಿಗೆ ರವಾನೆಯನ್ನ ಕೂಡ ಮಾಡಲಾಗಿದೆ ಅನ್ನುವಂಥದ್ದು. ಮೊಂಥಾ ಚಂಡಮಾರುತ ಇವತ್ತು ಸಂಜೆವರೆಗೂ ಕೂಡ ಅದರ ಅಬ್ಬರ, ಅದರ ಎಫೆಕ್ಟ್ ಇರೋದ್ರಿಂದ ವಿಶಾಖಪಟ್ಟಣದಿಂದ ಹಾರಾಟ ಮಾಡುವಂತಹ ಸುಮಾರು ಮೂವತ್ತೆರಡು ವಿಮಾನಗಳ ಹಾರಾಟವನ್ನು ಈಗಾಗಲೇ ರದ್ದು ಮಾಡಿರುವಂತದ್ದು. ಜೊತೆಗೆ ಕರ್ನಾಟಕದಲ್ಲೂ ಕೂಡ ಈಗ ಇದ್ರ ಎಫೆಕ್ಟ್ ತಟ್ಟು ತಟ್ಟುವಂತ ಸಾಧ್ಯತೆಗಳು ಕೂಡ ಇದೆ ವಿದ್ಯಾ.
ಧನ್ಯವಾದ ಉಲ್ಲಾಸ್ ಡೀಟೇಲ್ಸ್ಗೆ.